ಕಡೆಯಿಂದ.
ಎಲ್ಲರಿಗೂ ಮಿತ್ರಮ ಮಾಧ್ಯರಿಗೆ ತುಂಬ ಧನ್ಯವಾದಗಳು. ಏನಾರ ಅಪ್ಪಿ ತಪ್ಪಿ ಮಾತಾಡದಲ್ಲಿ ಹೊಟ್ಟೆ ಹಾಕರಿ. ಅಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka ಮಾತೆ. ಇದು ಬಿಗ್ ಬಾಸ್
ಕನ್ನಡ
ಸೀಸನ್ ಅದು ಹೊಸ ಅಧ್ಯಾಯ ಮುಗ್ದೈತಿ, ಇನ್ನೊಂದು ಹೊಸ ಅಧ್ಯಾಯ 12ಕ್ಕೆ ಬರ್ತೈತಿ. Thank you, ಧನ್ಯವಾದ.
ಕೊಟ್ಟಿದ್ದು ಅಷ್ಟೇ ಮೇಡಮ್, ಇನ್ನೇನಿಲ್ಲ. ಅಷ್ಟು ಜನದ ಪ್ರೀತಿ ಸಿಗೋದಕ್ಕೆ ಮೈನ್ ರೀಸನ್ ಪ್ರಕಾಶ್ ಸರೇ ಕಾರಣ. ಸೊ ಅವ್ರ ಕಡೆಯಿಂದ ಆ ವಿನ್ನಿಂಗ್ ಪಾರ್ಟ್ ನಾವು ಅಷ್ಟೇ.
ಓಕೆ, ಈಗ ಮಾಧ್ಯಮದವರ ಪ್ರಶ್ನೆಗಳಿಗೆ ಫ್ಲೋರ್ ಬಿಟ್ಕೊಡ್ತಾ ಇದ್ದೀನಿ. ಓಕೆ, ಮೈಕ್ ಕೊಡಿ ಅವ್ರ ಕೇಳಿದ್ದಾರೆ.
ಬಾಸ್ ಧ್ವನಿ ಬಿಟ್ಟರೆ ನಿಮ್ಗೆ ಇನ್ನೇನು ನೆನಪಿರಲ್ಲ. ಬೆಳಗ್ಗೆ ಎಷ್ಟೊತ್ತಿಗೆ ಎಬ್ಬಿಸ್ತಾರೆ ಅನ್ನೋದೊಂದು ಗೊತ್ತಿರುತ್ತೆ, ಲೈಟ್ಸ್ ಎಷ್ಟೊತ್ತಿಗೆ ಆಫ್ ಮಾಡ್ತಾರೆ ಅನ್ನೋದೊಂದು ಗೊತ್ತಿರುತ್ತೆ. ಇನ್ ಬಿಟ್ವೀನ್ ನಾವು ಏನು ಮಾಡಬೇಕು ಅನ್ನೋದು ಅದು ಚಟುವಟಿಕೆ ಇನ್ನು ಮಿಕ್ಕಿದ್ರ ಮುಖಾಂತರ ಗೊತ್ತಾಗುತ್ತೆ ಅಷ್ಟೇ.
ಬೇರೆ ಬೇರೆ ವಿಂಗಿಂದ ಅನ್ನುವಂಥ ಮಾಹಿತಿ. ಒಂದಿಷ್ಟು ಹೊತ್ತು ಶೋ ಕೂಡ ಸ್ವಲ್ಪ ಸ್ಟಾಪ್ ಮಾಡಿ ಅಂದ್ರೆ ಡಿಸ್ಕಷನ್ ಆಗುವಂತ ಹಂತಕ್ಕೆ ಬಂದಿತ್ತು ಅನ್ನುವಂಥದ್ದು. ಇಂತಹ ಪರಿಸ್ಥಿತಿಗಳನ್ನ ಹೆಂಗೆ ನಿಭಾಯಿಸಿದ್ರಿ? ಆ ರೀತಿ ಪ್ರೆಷರ್ ಇತ್ತ ಅನ್ನುವಂಥದ್ದು?
ಶೋ ಸ್ಟಾಪ್ ಮಾಡಿದ್ದ?
ಸ್ಟಾಪ್ ಮೀನ್ಸ್ ಹಂಗಲ್ಲ, ಒಂದಿಷ್ಟು ಡಿಸ್ಕಷನ್ ಕೂಡ ಆಯ್ತು ಅನ್ನುವಂಥದ್ದು ಸರ್ ಅಲ್ಲಿ.
ಫಿನಾಲೆನಾ?
ಹೌದು, ಫಿನಾಲೆ ಟೈಮ್.
ಹಂಗೇನಿಲ್ಲ, ಅದು ಮಾಮೂಲಿ.
ಇಲ್ಲ, ಒತ್ತಡಗಳೆಲ್ಲ.